ನೋಡಿ ಗೈಸ್, ಸೋನು ಆ, ಅಮ್ಮು ತುಂಬ ತುಂಬ ಕೆಲಸ ಮಾಡ್ತಿದ್ದಾರೆ.
ಅಕ್ಷರ ಮಾತ್ರ ಮಾಡಿ ರಾತ್ರಿ ಎಲ್ಲ ಮಾಡಿದ್ದೆ ಆಯ್ತು, ನಾನು ತೋರಿಸಿದ್ದೆ ಆಯ್ತು, ಇದೇ ಕಾಸ್ಟ್ಯೂಮಲ್ಲೇ ಇದ್ದೀನಿ.
ನೈಟಿಂದ ಹೆವಿ ಕೆಲಸಗಳು ಮಾಡಿದ್ದಾರೆ ನೋಡಿ ನೋಡಿ.
ಅದು ನಾನು
ಓ, ಮಧ್ಯದಲ್ಲಿ ಬರಬೇಡ ಕಣ, ಅಲ್ಲೋಗಿ ಯಾರು ಮಾಡ್ತಾರೆ? ಸರಿ, ಎಷ್ಟು ಕೊಡ್ತೀನಿ. ಎಷ್ಟು
ಸೈಡಲ್ಲಿ ನಿಂತ್ಕೊಂಡು ಮಾಡಿ ಹಂಗೆ.
ಮುಂದೆ ನಿಂತ್ಕೊಂಡು ಸೈಡ್ ನಿಂತ್ಕೊಂಡು ಯಶು ಅಲ್ಲಿ ಹೋಗ್ಬೇಡ ಅಂತಾನೆ ಹೇಳಿದ್ದು ನಿಂಗೆ, ಆ ಕಡೆ ಹೋಗ್ಬೇಕು.
ಹಾಂ, ಅಲ್ಲಿ ಸೈಡಿಗೆ ನಿಂತ್ಕೊ.
ಗಾಡಿಗಳು ಬಂದಿತ್ತು.
ಅರ್ಜೆಂಟ್ ಬೇಕು ಬಿದ್ದರೆ.
ಚೆನ್ನಾಗಾಯ್ತು. ಎಲ್ಲಿ ಗಾಡಿಗಳು?
ಅವ್ನು ಬೆಳಿಗ್ಗೆ ಕಾರ್ ಬರ್ತಾವೆ ನಿಂತ್ಕೊಂಡು ಅಮ್ಮಂಗೆ ತಗೊಂಡು
ಮನೆ ಬಂದಿದ್ದ ಗಾಡಿ ಬಂದಿದೆ.
ಅಮ್ಮ ಅದಕ್ಕೆ ಬಂದಿಲ್ಲ, ಕಾರ್ ಬಂದಿದೆ ಅನ್ಕೊಂಡು.
ಪಾಪ ಇಲ್ಲ ಎಲ್ಲ ತಕ್ಕಾಗುತ್ತೆ ಅವ್ರಿಗೆ.
ಕಾರ್ ಬಂದ್ರು ಮೆಟ್ಲು ಹತ್ಲೇಬೇಕಲ್ಲ. ಯಾಕೆ ಇಲ್ಲ ಹತ್ಬೇಕು? ಇಲ್ಲಲ್ಲ, ಅಲ್ಲಿ ಹತ್ತಕ್ ಜಾಗ ಇಲ್ಲ. ಕಾರ್ ಬಂದಾಗ ಹಿಂದೆ ಬರ್ಬೇಕು, ಅದ್ರಲ್ಲಿ ನಿಲ್ಸ್ಬೇಕಾರ
ಅಮ್ಮು, ಈ ವಿಡಿಯೋ ಎಷ್ಟು ಗಂಟೆಗೆ ಹಾಕ್ತೀಯಾ?
ಹಾಕ್ಬಿಡೋದು.
ಕೈಗಳು ತೆಂಗಿನಕಾಯಿ
ನಾನು ಫಸ್ಟ್ ಹಾಕ್ಬಿಡೋದು, ನಾನು ಅಮ್ಮಂಗೆ ತೋರಿಸ್ತೀನಿ ಸದ್ಯಕ್ಕೆ.
ಕೈಗಳಿಗೆ.
ಮಾಡ್ದ ಯಾವ ಜಿಯೋ ಸಿಮ್ಮು?
ಯಾರಿಗೆ ಮಾಡಬೇಕು?
ಏರ್ಟೆಲ್.
ಧ್ವನಿ ಮಾಡ್ಬೇಕಾ?
ಆಯ್ತಾ, ಕೂತ್ಕೊಬಿಡಿ, ಕೆಳಗಡೆ ಕೂತ್ಕೊಳ್ಳಿ, ಕೆಳಗೆ ಕೂತ್ಕೊಳ್ಳಿ, ಒಳಗಡೆ ಸೆಂಟ್ರಲ್ಲೇ ಕೂತ್ಕೊಳ್ಳಿ.
ಯಾರು ಬರಲ್ವಾ?
ಯಾರು ಬರಲ್ಲ, ಕೂತ್ಕೊಳ್ಳಿ. ವಾಸುದೇವಾಯ ದೇವಾಂ ನಮೋ ವಿಷ್ಣು ಪ್ರಚೋದಯಾತ್.
ಬೇರೆ ಮಾತಾಡಬೇಡಿ, ವಾಯ್ಸು ಬೇರೆ ವಾಯ್ಸ್ ಆಗಬಾರ್ದು.
ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್.
ವಾಯ್ಸ್ ಅವರ್ ಆಮೇಲೆ ಕುತ್ಕೋತೀನಿ.
ನಾಗಾರ್ಜುನ, ಸ್ಟಾರ್ಟ್ ಮಾಡೋಣ.
ಹಾಂ, ಮಾಡಿ ಮಾಡಿ ಮಾಡಿ.
ಹರಿ ಓಂ.
ಯಶು, ಮಕ್ಳು ಹುಷಾರು ಅಂತ ಹೇಳೋಗವ. ಮಕ್ಕಳು ಹುಷಾರು ಅಂತ ಹೇಳೋ.
ಆಪ್ಯಾಯಸ್ವ ವಿಶ್ವದಂ ಸೋಮಂ
ಬರಬರ.
ವೃಕ್ಷಿಣೇ ಭವವಾಜಸ್ಯ
ಮಾತಾಡ.
ಭವಾಜಸ್ಯ ಸಂಗತೆ
ಕ್ಷೀರೇಣ
ಸ್ನಪಯಾಮಿ.
ಹರಿ ಓಂ.
ಆಪ್ಯಾಯ ಸ್ವಸಮೇಶು ವಿಶ್ವತಃ ಸೋಮಂ ರಕ್ಷಿಣೇ ಭವಾಜಸ್ಯ ಸಂಗತೆ
ಆಪ್ಯಾಯಸ್ವಸಮೇಷುತೆ ಸೋಮಂ ಭವಾವಾಜಸ್ಯ ಸಂಗತೆ ಕ್ಷೀರೇಣ
ಸ್ನಪಯಾಮಿ.
ಹರಿ ಓಂ.
ಆಪ್ಯಾಯ ಸ್ವಸಮೇಶು ವಿಶ್ವತಃ ಸೋಮಂ ರಕ್ಷಿಣೇ ಭವಾಜಸ್ಯ ಸಂಗತೆ ಕ್ಷೀರೇಣ ಸ್ನಪಯಾಮಿ.
ಅವ್ರ ಕೈ ಕೊಡಿ,
ಹರಿ ಓಂ.
ಆಪ್ಯಾಯ ಸ್ವಸಮೇಶು ವಿಶ್ವತಃ ಸೋಮಂ ರಕ್ಷಿಣೇ ಭವಾಜಸ್ಯ ಸಂಗತೆ ಕ್ಷೀರೇಣ ಸ್ನಪಯಾಮಿ.
ಸ್ವಸಮೇಷುತೆ ಹರಿ ಓಂ.
ಆಪ್ಯಾಯ ಸ್ವಸಮೇಶು
ಸ್ವಸಮೇಷುತೆ ವಿಶ್ವದಃ ಪ್ರದಕ್ಷಿಣೆ ಭವಭಾಜಸ್ಯ ಸಂಗತೆ ಕ್ಷೀರೇಣ ಸ್ನಪಯಾಮಿ.
ಕ್ಷೀರೇಣಾನಂತರ ಶುದ್ಧೋದಕೇನ ಸ್ನಪ
ಕ್ಷೀರೇಣಾನಂತರೆ ಶುದ್ಧೋದಕೇನ ಸ್ನಪಯಾಮಿ.
ಓಂ ದಧಿಕ್ರಾವರ್ಣ್ಯೋ ಅಕಾಲಿಶಿತಂ ಜಿಷ್ಣಾರಸ್ವಸ್ಯ ವಾಜಿನಃ ಸುರಭಿನ
ಅಕಾರಿಷಿತಂ ಜಿಷ್ಣಾರಸ್ವಸ್ಯ ವಾಜಿನಃ ಸುರಭಿನಾ ಮುಖಾಕರತ ಪ್ରଣ ಆಯೋಗಂ ಸಿಫಾರಿಷದ ದಧಿನಾ ಸ್ನಪಯಾಮಿ.
ದಧಿ
ಹರಿ ಓಂ.
ದಧಿ
ದಧಿಕ್ರಾವಣ್ಯ ಅಕಾರಿಷಿತಂ ಜಿಷ್ಣಾರಸ್ವಸ್ಯ ವಾಜಿನಃ ಸುರಭಿನಾ ಮುಖಾಕರತ ಪ್ರಣ ಆಯೋಗಂ ಸಿಫಾರಿಷದ ದಧಿನಾ ಸ್ನಪಯಾಮಿ.
ಜಿಷ್ಣಾರಸ್ವಸ್ಯ
ಹರಿ ಓಂ.
ದಧಿ
ದಧಿಕ್ರಾವಣ್ಯ ಅಕಾರಿಷಿತಂ ಜಿಷ್ಣಾರಸ್ವಸ್ಯ ವಾಜಿನಃ ಸುರಭಿನಾ ಮುಖಾಕರತ ಪ್ರಣ ಆಯೋಗಂ ಸಿಫಾರಿಷದ ದಧಿನಾ ಸ್ನಪಯಾಮಿ.
ದಧಿನಾಂತರ ಶುದ್ಧೋದಕೇನ ಸ್ನಪಯಾಮಿ.
ಹರಿ ಓಂ. ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಶಂ ಸನ್ನಿಧಿಂ ಕುರು. ಆಪೋ ಇಷ್ಟಮಯೋ ಭುವಃ ಸ್ಥಾನಭೋಜೆ ದದಾತು ನಃ ಮಹೇರ್ಣಾಯ ಚಕ್ಷುಷೆ ಯೋ ವಃ ಶಿವತಮೋರುಷಃ
ತಸ್ಯ ಭಾಜಯತೀರ್ವನಃ
ಉಷತೀರವ ಮಾತರಃ ತಸ್ಮಾರಂಗಮಾ ಭವ ಯಕ್ಷಕ್ಷಯಾಯ ಜನ್ಮದಃ ಆಪೋ ಜನಯತಾ ಜನಃ ಶುದ್ಧೋದಕೇನ ಸ್ನಪಯಾಮಿ.
ಓಂ ಮಧುಭಾತಾರುತಾಯತೆ
ಮಧುಕ್ಷರಂತಿ ಸಿಂಧವಃ ಮಾಧ್ವೇನ ಸಂತೋಷದವೇ ಮಧುಮಕ್ತಮುಜೋದಸೆ
ಮಧುಮಾಧುಮಸ್ತಸೂರ್ಯಃ ಮಾಧ್ವಿರ್ಗಾವೋ ಭವಂತು ನಃ
ಗಾವೋ ಭವಂತು ನಃ ಮಧುನಾ ಸ್ನಪಯಾಮಿ.
ಮಧುನಾನಂತರ ಆಜ್ಞೆನ ಸ್ನಪಯಾಮಿ.
ಹರಿ ಓಂ.
ಶುಕ್ರಮಸೆ
ಕ್ರಮಸೆ ಜ್ಯೋತಿರಸಿ ತೇಜೋಸಿ ಬಲಮಸಿ ತೇಜೋಸಿ ದೇವೋ ವತ್ಸವಿದೋತ್ಮನಾತ್ ಅಚಿತ್ರೇಣ ಪವಿತ್ರೇಣ ಅಸ್ಯ ಸೂರಸ್ಯ ರಶ್ಮಿಭಿಃ ಆಜ್ಯೇನ ಸ್ನಪಯಾಮಿ.
ಆಜ್ಞೆನಂತರ ಸಕ್ಕರೆಯ ಸ್ನಪಯಾಮಿ.
ಹರಿ ಓಂ.
ಸ್ವಾದು
ಸ್ವಾದುಭವಸ್ಯ ದಿವ್ಯಾಯ ಜನ್ಮನೆ ಸ್ವಾದು ಮಿತ್ರಾಯ ವರುಣಾಯ ವಾಯುವೇ ಬೃಹಸ್ಪತೆ ಪ್ರದಸ್ಥಾನ ಶರ್ಕರೆಯ ಸ್ನಪಯಾಮಿ.
ಬೃಹಸ್ಪತೆ ಮಧುನಾ ಆದ್ಯಃ
ಹರಿ ಓಂ.
ಸ್ವಾದು
ಸ್ವಾದುಪವಸ್ಯ ದಿವ್ಯಾಯ ಜನ್ಮನೆ ಸ್ವಾದುರ್ಮಿತ್ರಾಯ ವರುಣಾಯ ವಾಯುವೇ ಬೃಹಸ್ಪತೆ ಪ್ರದದ್ದಾಭ್ಯಃ ಶರ್ಕರೆಯ ಸ್ನಪಯಾಮಿ.
ಸ್ವಾದು ಬೃಹಸ್ಪತಿ ಮೃದುತ
ಅದಕ್ಕೆ ಅದಾಕ್ಬಿಟ್ಟು
ಹಾಕು.
ಅವಲಕ್ಕಿ
ಹಂಗೆ ಸುರಿದ್ಬಿಡು ಸ್ವಾಮಿ.
ಇನ್ನೂ ತುದಿದಿದೆ.
ಇರ್ಲಿ ಬಿಡು, ಸಾಕು.
ಅವಲಕ್ಕಿ ಆಮೇಲೆ ಹಾಕಿರಂತ ಪ್ರಸಾದ ಇಲ್ಲಿ ಇಟ್ಬಿಟ್ಟು ಕೊಡ್ತೀವಿ.
ಅವಲಕ್ಕಿ ಆಮೇಲೆ ಮಾಡ್ಬೇಕು.
ಅವಲಕ್ಕಿ ಬೇಡ.
ಆಮೇಲೆ
ಅವಲಕ್ಕಿ ಕೊಡು.
ತಕ್ಕೊಡು. ಕಲ್ಸ್ಕೊತಾರಲ್ಲ ಅವ್ರು.
ಎತ್ಕೊಡು, ಎತ್ಕೊಡು.
ಎತ್ತಿಕ್ಲ
ನಾನು ಆಮೇಲೆ ಜ್ವರ ವಾಸಿ ಆಗ್ತೈತೆ ಅದು.
ಓಂ ಕೇಶವಾಯ ನಮಃ.
ಓಂ ಗೋವಿಂದಾಯ ನಮಃ.
ಓಂ ಗೋಪಿವಲ್ಲಭಾಯ ನಮಃ.
ಓಂ ನಿತ್ಯೋತ್ಸವಾಯ ನಮಃ.
ಓಂ ದಾಮೋದರಾಯ ನಮಃ.
ಓಂ ನಿತ್ಯಮಂಗಳಾಯ ನಮಃ.
ಓಂ ತ್ರಿವಿಕ್ರಮಾಯ ನಮಃ.
ಓಂ ವಾಮನಾಯ ನಮಃ.
ಓಂ ವಿಷ್ಣವೇ ನಮಃ.
ಓಂ ಪ್ರದ್ಯುಮ್ನಾಯ ನಮಃ.
ಓಂ ರಂಗನಾಥಾಯ ನಮಃ.
ಅಂಟಕಪ್ಪು ಹಂಗೆ ಇನ್ನ ಕಂಬ ಹೊಡಿಕೊ ಹಿಂಗೆ ಹಿಂಗೆ.
ಓಂ ಲಕ್ಷ್ಮೀಪತಯೇ ನಮಃ.
ಹಾ, ನೋಡಿ. ಹಾ,
ತಾನೆ.
ಓಂ ವಿಷ್ಣವೇ ನಮಃ. ಓಂ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಪಂಚಾಮೃತಾಭಿಷೇಕ ಸ್ನಪಯಾಮಿ. ಆವಾಹಯಾಮಿ, ಆಸನಂ ಸಮರ್ಪಯಾಮಿ.
ಯಾಕ ಯಾಕೆ ಕೊಡ್ಬೇಕು?
ಕಾಯಿ ಇನ್ನೂ ಆಯ್ತು, ಕಾಯಿ ಆಯ್ತು.
ಯಾರಿಗೆ ಕೊಡ್ಬೇಕು?
ಓಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ
ಗಾತ್ರಾಯ ಕಾಮಿತಾರ್ಥಪ್ರದಾಯಿಣೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ.
ಮಾಮಿ,
ರಂಗನಾಥ ಸ್ವಾಮಿಯವರ
ಕೈ ಮುಗಿ ಮಾಮಿಗೆ.
ಹಾಗೆ ಕೂತ್ಕೊಂಡು ತಗೊಳ್ಳಿ, ಆಮೇಲೆ ಆಗುತ್ತೆ ಮಂಗಳಾರತಿ.
ಅಲ್ಲೇ ತಗೊಳ್ಳಿ, ಅಲ್ಲೇ ಮಂಗಳಾರತಿಗಳು ತಗೊಳ್ಳಿ.
ಏನು ನಿಧಾನ.
ಎಳ್ನೀರು ಕೊಡಪ್ಪ.
ತಾಳಿ ಅಕ್ಷರ ಇಟ್ಕೊಳ್ಳಿ, ಅಕ್ಷರ.
ತಗೊಳೋದಾ?
ಬೃಹಸ್ಪತೆ ಪ್ರಶಸ್ತಾನಾಮಂಜಕಂ ಮಸಹಂ ಪಾದೋದಕೇನ ಸ್ನಪಯಾಮಿ. ಹರಿ ಓಂ. ಯಃ ಫಲನೇಯ ಅಪಲಾನನಂ ಯಾಶ್ಚ ಪುಷ್ಪಿಣೇ
ಬೃಹಸ್ಪತೆ ಪ್ರಶಸ್ತಾನಾಂ
ಪಾದೋದಕೇನ ಸ್ನಪಯಾಮಿ. ಓಂ ಗಂಗೆ ಚ ಯಮುನಾ ಚೈವ ಗೋದಾವರಿ ಸರಸ್ವತಿ
ನರ್ಮದಾ ಸಿಂಧು ಕಾವೇರಿ ಜಲೇಶಂ ಸನ್ನಿಧಿಂ ಕುರು.
ಓಂ ದಚ್ಚಮ್ಯಾರಾರುಣೇಮಃ ಗಾತುಂ ವಿದ್ಧಾಯಂ ಗಾತುಮಿದ್ಧಮದಹಂ ದೈವೇ
ಸ್ವಸ್ತಿರಸ್ತು ನಃ. ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಗಾತಜಯಜಗಂ ತನ್ನಾಶ್ರುತ್ವಿಪದೇಂದ್ರೇಶ್ವರಃ.
ಓಂ ಗಂಧಾದ್ವಾರಾಂ
ದುರಾದಶ್ಯಾಂ ನಿತ್ಯಪುಷ್ಟಾಂಗರೇಷಣೆ
ಈಶ್ವರೇಕಂ ಸರ್ವಭೂತಾನಾಂ ಸ್ವಾಮಿ ಗೋಪಪಯೇಷ್ಯಂ ಗಂಧೋದಕೇನ ಸ್ನಪಯಾಮಿ.
ಮಾಮಿ ನೋಡು, ಕೈ ಮುಗಿ.
ಓಂ ಸರ್ವಮಂಗಳಮಂಗಲ್ಯೆ ಶುಭೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ವೈಕುಂಠವಾಸಾಯ ವಿದ್ಮಹೇ ಕಾವೇರಿ ಮಧ್ಯಲಯಾಯ ಧೀಮಹಿ ತನ್ನೋ ರಂಗನಾಥ ಪ್ರಚೋದಯಾತ್. ಶ್ರೀಯತ್ಕಾಂತಾಯ ಕಲ್ಯಾಣ ನಿಧಯೇ ನಿಧೇರ್ತಿನಾಂ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ವಾಸುದೇವಾಯ ಧೀಮಹಿ ತನ್ನೋ ರಂಗನಾಥ ಪ್ರಚೋದಯಾತ್. ಯತ್ಕಾಂತಾಯ
ಏ, ಬಲ್ಗೈ ಕೊಡು, ಬಲ್ಗೈ ಕೊಡು, ಬಲ್ಗೈ ಅಲ್ಲ, ನೀನೇ ಕೊಡು ಇಲ್ಲಿ. ಕೊಡಮ್ಮ.
ನಂದು ಯಾರು ಮಾಡಲಿಲ್ಲ, ಇವ್ರದೆಲ್ಲ ನಾನು ಮಾಡ್ತಾ ಇದ್ದೀನಿ.
ಏಯ್, ಅವಳಿಗೆ ಸೈಕಲ್ ಓಡ್ಸಕ್ ಬರಲ್ವಾ?
ಓಡಿಸ್ತಾರೆ, ಅದಕ್ಕೆ ವಿಡಿಯೋ ಮಾಡೋ ಅಂತಾರೆ. ಸುಮ್ಮನೆ ಬಾ ಬಂತು ಬಿರಿಯಕ. ನಾನೊಂದು
ಸುಮ್ಮನೆ ಅಡ್ಡ ಬರ್ಬೇಡ, ಅಡ್ಡ ಬರ್ಬೇಡ.
ಸಾಕ್ ಬಿಡಮ್ಮ, ಬಿಡಕ್ಕಿಲ್ಲ.
ಬಟ್ಟೆ ಚೇಂಜ್ ಮಾಡ್ಕೋತಾಳೆ.
ಕಾವು, ಸೈಡ್ ಹೋಗು, ಸೈಡ್ ಹೋಗು.
ಅದು ಒಂದು ಕೈ ಬಿಟ್ಕೊಂಡು ಒಬ್ಬ ಒಂದು ಕೈಲಿ ಹೊಡೆಯೋದು ಅಂತ.
ಸೋನು ಎಲ್ಲ ಕಾಣ್ತಾ ಇಲ್ಲ.
ಸೋನು ಪ್ರಸಾದ್
ಅಲ್ಲ ಸೋನು ಸಬ್ರಿ ಅಲ್ಲೇ ಅದೇ.
ರೀ ಏಯ್ ರೀ
ಯಾರನ್ನು ಕರೆಯಲ್ಲ, ನನಗೆ ಕರಿತೀನಿ ನಾನು. ಇವತ್ತೊಂದಿನ ಅಲ್ವಾ, ನಾಳೆ ಕರೆದ್ರು ಬರಲ್ಲ ನೀನು.
ನೋಡಿ ನೋಡಿ, ಇವಳ ಕೈಲಿ ಮೆಟ್ಲೆ ಇಳಿಯಕ್ಕಾಗಲ್ಲ ಅಂತ ಹೇಳ್ತೀನಿ ಇವಾಗ. ಏನು ಸೋನು ಗನಿ
ನಾವಿವಾಗ
ಶಶಕಿರ.
ನಾವಿವಾಗ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿಸ್ಕೊಂಡು ಊಟ ಊಟ ಮಾಡಿಲ್ಲ, ಇನ್ನು ನಾಷ್ಟ ಮಾಡಿಲ್ಲ. ಇವಾಗ ಹೋಗ್ತಾ ಇದೀವಿ. ನೋಡೋದೇ ಇಲ್ಲ ಗೈಸ್.
ಅಂಕಲ್ ಯಾಕೆ ಎಮ್ಮೆ ಕೂತಿದ್ರಾ? ಅಯ್ಯ ಕಲ್ ಕಟ್ತಿದ್ದೀರಿ ನೀನು?
ಮುಂದಿಸ್ಬಿಟ್ಟು ಕಟ್ತಾರೆ ಯಾರು ಕಲ್ಲ ಪಾಪ.
ಹ್ಞೂ
ಉಂಡಿಸ್ಬಿಡ್ಬೇಕು, ತಿರ್ಗಿ ಕಟ್ಬೇಕು.
ಹ್ಞೂ ಕಣ್ಸುಕ.
ಅಮ್ಮ ಪಾಪ ಅವರು ಮನೇನೂ ಕಟ್ತಾರಂತೆ. ನಾನು ಮನೆ ಕಟ್ಟ
ಅಮ್ಮ ನಾನು ಕಟ್ತೀನಿ, ಎಲ್ಲಾರು ಅವೇ ನೋಡ್ರಿ.
ನಾನು ಮನೆ ಕಟ್ಟಕ್ಕೆ ಒಂದು ಎಸ್ಟಿಮೇಟ್ ಹಾಕಿದ್ದೀನಿ.
ಮೊನ್ನೆ ಬರ
ಇಲ್ಲಿ ಊಟ ಮಾಡ್ಬೇಕಾದ್ರೆ ಜಾಗದಲ್ಲಿ ಅವತಾರಗಳನ್ನ ಆಡಬೇಡ, ಸೈಲೆಂಟ್ ಆಗಿರು.
ಒಂದಪ್ಪ ಒಂದಪ್ಪ.
ನಮ್ಮನೆಯವ್ರ ಬೈಯ.
ಅಲ್ಲ, ನೀಲವರ್ಣ ದಾಸನ ಮಾತು ಹುಸಿಯಲ್ಲ. ಎನ್ನ ತನು ಮನವನು ವನಜಾಕ್ಷನಿಗೆ ಅರ್ಪಿಸಿದನೋ, ಶ್ರೀರಂಗನ ಪಾದವನ್ನು ನಂಬಿದೆನು.
ಬಹುಪರಾಕ್.
ಎನ್ನೆಯ ಹೃದಯದಿ ರಂಗ ಬಂದಿಹನೋ, ನಿನ್ನೆಯ ನುಡಿಗಳನ್ನು ಕೇಳುತ್ತಲಿಹನು
ಬಹುಪರಾಕ್.
ಎಂದೆನಲು ಹಿರಣ್ಯಾಕ್ಷಕನು, ಕೇಳೋ ರಕ್ಕಸ ನೀಲಕ ಏಳು ಕುಂಡಲವಾಡ, ನಿನ್ನ ಪಾದಕ್ಕೆ ಪ್ರೀತಿಯಾಗಲಿ.
ಬಹುಪರಾಕ್.
ಎನಗಳವಲ್ಲ ಬಲ್ಲವನಾದರೆ ಹೋಗಲೋ ಕುಲ್ಲ, ನೀ ಧರೆ ಬದುಕುವನಲ್ಲ
ಬಹುಪರ.
ಎಂದೆನ್ನುತ್ತಾ ಹಿರಣ್ಯಾಕ್ಷಕನು ಕಂದನಂ ಪಿಡಿದು ಗಗನಕ್ಕಿಡುತ್ತಾ
ಬಹುಪರ.
ಚಂದ್ರಾಯುಧದಲ್ಲಿ ಮೈಯ ಕಡಿಸುತ್ತಾ ಒಂದು ಕೋಟಿ ಹಾವಿನಿಂದ ಕಚ್ಚಿಸುತ್ತಾ.
ಬಹುಪರ.
ಕರ್ಪೂರ.
ಹಾಲಾಹಲದ ವಿಷವನ್ನು ಮಗೆದು ಬಾಲಗುಣಿಸಲು ನೀಲವರ್ಣ ದಾಸನು ಮುಟ್ಟದಿರಲು ಅದಕ್ಕಂಡು ಕೇಳು ಬಾಲಕ ಪಟ್ಟದಾನಿಯಂ ತಂದು ನಿಲ್ಲಿಸೆಂದನಲು. ನೆಟ್ಟನೆ ಮಾವಟಿಗರು ಪಟ್ಟದಾನಿಯಂ ತಂದು ನಿಲ್ಲಿಸಲು ಪಟ್ಟದಾನೆಯಿಂದ ಇವನದೇನು ಮೆಟ್ಟಿ ತುಳಿಸಿರೋ ಎಂದನಲು.
ಅಲ್ಲಿ ರೂಮಲ್ಲೇ ಇದು ಗೋಡೆ ಮೇಲೆ ಅಲ್ಲೇ ಇದೆ, ಯಾರೋ ತಗೋ.
ಬಿಟ್ಟೋಡುತ್ತಿರಲು ಕಂಡು ಬೊಬ್ಬುಳಿಯಾದನು ಬಹು ಚಿಂತೆಯಲ್ಲಿ ಹಿರಣ್ಯಾಕ್ಷಕನು. ಕೇಳೋ ಬಾಲಕ ಪ್ರಹ್ಲಾದ ನಿನ್ನೊಡೆಯ ಎಲ್ಲಿರುವನೋ ತೋರೆಂದನಲು. ಬಾಲ ಹುಷಾರಾಗಿ ಇಟ್ಕೋಬೇಕು ನೀನು. ಇನ್ಯಾರು ಹುಡುಗರೆಲ್ಲ ಎಲ್ಲೋದ್ರು?
ಲೋಕೇಶು ಅಣ್ಣ ಬಾಣ. ಅವನ ಮಹಾ ಬಂದ್ರೆ ನಾನು ಇಡೀ ಪ್ರಪಂಚ ಬಂದ ನನಗೆ ಬಾ. ಲೋಕಿ ಬಂದ್ರೆ ಕೆಳಗಡೆ.
ಏನ
ಇದು ಕತ್ತೆತ್ತು.
ಈ ಕಡೆ ಬಾ ಸೋನು.
ವೆಯ್ಟ್ ಐತ್ ನಮ್ಮ ಅಕ್ಕಿ ಜಾಸ್ತಿ ಆಗ್ಬಿಟ್ಟಿದೆ.
ಯಾರೋ ಒಬ್ರು ಇಟ್ಕೊಳ್ರು.
ಇಟ್ಕೊಂಡಿರು.
ಬಾಪ.
ಇಲ್ಲೇನಾ?
ಇಲ್ಲೇ.
ತೆಗಿಬೇಕಂದ್ರೆ
ಆಚೆ ಕಡೆ ಹೋಯ್ತು. ಇಲ್ಲ ತಗೋ ಇಲ್ಲಿ. ಮಂಜು, ಈ ಬಟ್ಟೆನ ಉದ್ದಕ್ಕೆ.
ಊದ್ಬೇಕು.
ಬಿಡು ಬಿಡು.
ಲಾಸ್ಟ್ ನೆನಪಿಸು, ಅವ್ನು ಟ್ರೈ ಮಾಡೇಬೇಕು.
ನೀನ್ ಮಾಡ್ತೀಯಾ?
ಬನ್ನಿ ಈ ಕಡೆ.
ಅವ್ನ ಕಟ್ಟೆ ಓದ್ತೀನಿ.
ಚಪ್ಪಲಿ ಎಲ್ಲ ಸೈಡ್ ಬಿಡಿ, ಸೈಡ್ ಬಿಡಿ.
ನೀನು ಮಾಡ್ತಿದ್ಯಲ್ಲ.
ಎಲ್ಲಿ ನಿಂತ್ಕೋಬೇಕು?
ಹಿಡ್ಕೊ ಹಿಡ್ಕೊ.
ಒಂದ್ ಫೋಟೋ ತೆಗಿ.
ನೀವೇ ಬರೋದು ಬನ್ನಿ. ಬಾರಮ್ಮ ಇದಕ್ಕೆ, ಅಯ್ಯ. ಬನ್ನಿ ಅಂಕಲ್, ಬರ್ಬೇಕು.
ಇಬ್ರೇನಾ?
ಹಾ. ಹೊಲ್ಯ. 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 ಓಹಾ. ಓಹಾ. ಹೊಲ್ಯ. ಹೊಲ್ಯ. ಓಹಾ. ಹೊಲ್ಯ. ಹೊಲ್ಯ. ಓಹಾ. ಹೊಲ್ಯ. ಓಹಾ. ಹೊಲ್ಯ. ಓಹಾ. ಹೊಲ್ಯ. ಓಹಾ. ಹೊಲ್ಯ.
ತಿನ್ಬಿಟ್ರಾ?
ಬಟ್ಟೆ ಹಾಕೊಳ್ಳಿ.
ಆಂಟಿ ಆಂಟಿ ಸ್ವಲ್ಪ ಸೈಡ್ ಬನ್ನಿ ಆಂಟಿ.
ಅರೋಣ ಫಾಸ್ಟ್ ಅವ್ರು ತಿನ್ನಕ್ಕೆ.
ಅಯ್ಯೋ ಮುಚ್ಕೊಬಿಡ್ತು ಮುಚ್ಕೊಬಿಡ್ತು.
ಹಾಕು, ತಿನ್ಲಿ ಆಮೇಲೆ. ಈ ಕಡೆ ಸೈಡಿಗೆ ಬಾ, ಸೈಡಿಗೆ ಬಾ, ತಿನ್ಲಿ. ತೆಗೀರಿ ತೆಗೀರಿ, ಕತ್ತೆ ಮೇಲ್ಕೀಗ ಮೇಲ್ಕೆ ಹಂಗೆ ತಿನ್ಬೇಕು, ಹಂಗೆ
ಅಯ್ಯೋ
ತಿನ್ಬೇಕು.
ಎಲ್ಲ ಹುಡುಗರು ಹೋಗ್ರಿ, ಎಲ್ಲ ಚೋಟ ಮೋಟಸ್.
ನಾನು ಹೋಗೋಣ.
ನೀನು ಹೋಗು ಹೋಗು, ಏನಾಗಲ್ಲ. ಅಕ್ಕ ಮಾನ್ಯನ ಕಳ್ಸಲ್ಲಿಗೆ, ಮಾನ್ಯನ ಎತ್ಕೊ ನೀನು. Happy birthday to you, happy birthday to you, happy birthday to you Rishi, happy birthday to you.
ಏನೊಂದ್ ಚಪಾತಿ
ಯಾರು ಹೊಡಿಲಿಲ್ಲ, ಯಾರು ಹೇಳಲಿಲ್ಲ. ಫೋಟೋ ತಕ್ಕೊಳ್ರೋ.
ಹಾ, ಆಯ್ತು.
ಇವಾಗ ಕಟ್ ಮಾಡ್ತಿರೋದು.
ನಿಧಾನ ಮಕ ತೋರ್ಸು ಹಂಗೆ.
ಮಟನ್ ತಿನ್ನಕ್ಕಾಗಲ್ಲ.